Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಮಾರ್ಚ್ 27ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಪ್ರಥಮ ಪರಮಾಣು ಶಕ್ತಿ ಶೃಂಗಸಭೆ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಬ್ರುಸೆಲ್ಸ್, UAE, Saudi Arabia. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇತ್ತೀಚೆಗೆ ಪ್ರಥಮ ಪರಮಾಣು ಶಕ್ತಿ ಶೃಂಗಸಭೆ ಬೆಲ್ಜಿಯಂನ ರಾಜಧಾನಿಯಾದಂತಹ ಬ್ರುಸೆಲ್ಸ್ನಲ್ಲಿ ನಡೆಯುತ್ತೆ. ತಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಎಲ್ಲಿ ಪ್ರಥಮ ಪರಮಾಣು ಶಕ್ತಿ ಶೃಂಗಸಭೆ ರೀಸೆಂಟ್ ಆಗಿ ನಡೀತು ಅಂತ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಬೆಲ್ಜಿಯಂನ ರಾಜಧಾನಿ ಬ್ರುಸೆಲ್ಸ್ನಲ್ಲಿ ನಡೆಯುತ್ತೆ. ಜಾಗತಿಕ ನಕ್ಷೆಯನ್ನು ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಈ ಭಾಗದಲ್ಲಿ ಬೆಲ್ಜಿಯಂ ಬರುತ್ತೆ. ಬೆಲ್ಜಿಯಂನ ರಾಜಧಾನಿ ಬ್ರುಸೆಲ್ಸ್ನಲ್ಲಿ ನಡೆಯುತ್ತೆ. ಯಾರ ಸಹಯೋಗದಲ್ಲಿ ನಡೀತು ಈ ಒಂದು ಪ್ರಥಮ ಪರಮಾಣು ಶಕ್ತಿ ಶೃಂಗಸಭೆ ಅಂತಂದ್ರೆ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ ಮತ್ತು ಬೆಲ್ಜಿಯಂನ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ, ಈ ಒಂದು ಸಮಿಟ್ ನಡೆಯುತ್ತೆ. ಇನ್ನು ಬೆಲ್ಜಿಯಂನ ರಾಜಧಾನಿ ಬ್ರುಸೆಲ್ಸ್ ಆಗುತ್ತೆ. ಮತ್ತು ಬೆಲ್ಜಿಯಂನ ಪ್ರಸ್ತುತ ಪ್ರಧಾನಮಂತ್ರಿ ಯಾರು ಅಂದ್ರೆ ಅಲೆಕ್ಸಾಂಡರ್ ಡಿ ಕ್ರೂ. ಹೆಸರು ನೆನಪಿನಲ್ಲಿಟ್ಕೋಬೇಕು, ಅಲೆಕ್ಸಾಂಡರ್ ಡಿ ಕ್ರೂ ಏನಿದ್ದಾರೆ ಪ್ರಸ್ತುತ ಬೆಲ್ಜಿಯಂನ ಪ್ರಧಾನಮಂತ್ರಿ ಆಗ್ತಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಈ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ ಏನು ಸಹಯೋಗವನ್ನ ವಹಿಸಿಕೊಂಡಿದೆ ಈ ಒಂದು ಶೃಂಗಸಭೆಗೆ, ಇದು 1957ರಲ್ಲಿ ಸ್ಥಾಪನೆ ಆಗುತ್ತೆ. ಯಾಕಂದ್ರೆ ಇದು ಸುದ್ದಿಯಲ್ಲಿದೆ ಅಲ್ವಾ, ಇದ್ರ ಮೇಲೆ ಕೂಡ ಈ ಒಂದು ಸ್ಟ್ಯಾಟಿಕ್ ಪಾರ್ಟ್ ಅಲ್ಲಿ ಪ್ರಶ್ನೆ ಕೇಳ್ತಾರೆ. ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ 1957ರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ವಿಯೆನ್ನಾದಲ್ಲಿ, ಆಸ್ಟ್ರಿಯಾದ ವಿಯೆನ್ನಾದಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶದ ಬಾಹ್ಯಾಕಾಶ ಸಂಸ್ಥೆ ಅಂತರಿಕ್ಷದಲ್ಲಿ ಶೂನ್ಯ ತ್ಯಾಜ್ಯದ ಗುರಿ ಸಾಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಭಾರತ, ರಷ್ಯಾ, ಜಪಾನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಏನ್ ಮಾಡಿದೆ? ಅಂತರಿಕ್ಷದಲ್ಲಿ ಶೂನ್ಯ ತ್ಯಾಜ್ಯದ ಸಾಧನೆಯನ್ನ ಮಾಡಿದೆ. ಏನಿದು ಶೂನ್ಯ ತ್ಯಾಜ್ಯ ಅಂತಂದ್ರೆ, ಯಾವ್ದಾದ್ರೂ ಉಪಗ್ರಹವನ್ನ ನಾವು ಲಾಂಚ್ ಮಾಡಬೇಕಾದ್ರೆ ರಾಕೆಟ್ ಅನ್ನ ನಾವು ಬಳಸ್ತೀವಿ. ಆ ರಾಕೆಟ್ ಏನ್ ಮಾಡುತ್ತೆ, ಒಂದು ಕಕ್ಷೆಯಲ್ಲಿ ಆ ಉಪಗ್ರಹವನ್ನ ಸೇರಿಸಿದಾಗ ವಾಪಸ್ ಅದು ಭೂಮಿಗೆ ಬರುವಾಗ ಏನ್ ಮಾಡುತ್ತೆ, ಸುಡುತ್ತೆ. ಅಂದ್ರೆ ಬೇರೆ ಬೇರೆ ಭಾಗದಲ್ಲಿ ಅದು ಸುಟ್ಟು ಬೂದಿ ಆಗುತ್ತೆ. ಸೊ ಅದೇ ರೀತಿ ರೀಸೆಂಟ್ ಆಗಿ ಏನಾಗುತ್ತೆ, PSLV C-58 ಅನ್ನುವಂತಹ ರಾಕೆಟ್ ಏನ್ ಮಾಡಿದೆ, ಈ ಶೂನ್ಯ ತ್ಯಾಜ್ಯದ ಗುರಿಯನ್ನ ಸಾಧನೆ ಮಾಡಿದೆ. ಮೊದಲಿಗೆ ಉಪಗ್ರಹಗಳನ್ನ ಕಕ್ಷೆಗೆ ಸೇರಿಸಿದಂತಹ ರಾಕೆಟ್ನ ಆರಂಭಿಕ ಹಂತಗಳೇನಾಗುತ್ತೆ, ಭೂಮಿಗೆ ವಾಪಸ್ ಬರುವಾಗ ಸುಟ್ಟು ಬೂದಿ ಆಗುತ್ತೆ. ಅಂದ್ರೆ ಅದರ ಒಂದು ರೆಸಿಡ್ಯೂಸ್, ಅದರ ಒಂದು ತ್ಯಾಜ್ಯ ಏನಾಗುತ್ತೆ, ಅದು ಅಂತರಿಕ್ಷದಲ್ಲಿ ಇರೋದಿಲ್ಲ, ಸುಟ್ಟು ಬೂದಿ ಆಗುತ್ತೆ. ಕಡೆಯ ಹಂತ PSLVಯ ಆರ್ಬಿಟಲ್ ಎಕ್ಸ್ಪೆರಿಮೆಂಟಲ್ ಮಾಡ್ಯೂಲ್ 3 ಏನ್ ಮಾಡುತ್ತೆ, ಒಂದು ವೇದಿಕೆಯಾಗಿ ಕಕ್ಷೆಯಲ್ಲಿ ಉಳ್ಕೊಂಡಿತ್ತು. ಅದು ಕೂಡ ರೀಸೆಂಟ್ ಆಗಿ ಸುಟ್ಟು ಬೂದಿ ಆಗುತ್ತೆ. ಈ ಮೂಲಕ ಈ PSLV C-58 rocket ಏನ್ ಮಾಡುತ್ತೆ, ಅಂತರಿಕ್ಷದಲ್ಲಿ ಶೂನ್ಯ ತ್ಯಾಜ್ಯವನ್ನ ಸಾಧನೆ ಮಾಡಿದಂತಹ ಪ್ರಥಮ ರಾಕೆಟ್ ಆಗುತ್ತೆ ಮತ್ತು ಭಾರತದ ಸಂಸ್ಥೆ ಪ್ರಥಮ ಬಾಹ್ಯಾಕಾಶ ಸಂಸ್ಥೆ ಆಗುತ್ತೆ ಈ ಒಂದು ಸಾಧನೆ ಮಾಡಿರೋದಕ್ಕಾಗಿ. ಸೊ ನೆನಪಿನಲ್ಲಿ ಇಟ್ಕೋಬೇಕು, ಶೂನ್ಯ ತ್ಯಾಜ್ಯ ಅಂದ್ರೆ ಏನು ಅಂತ ತಮಗೆ ಗೊತ್ತಿರಬೇಕು. ಮತ್ತು ರೀಸೆಂಟ್ ಆಗಿ ಇಸ್ರೋ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅದು ಚಂದ್ರಯಾನ 3. ಚಂದ್ರಯಾನ 3ಯ ಭಾಗ ಯಾವುದು? ವಿಕ್ರಮ್ ಲ್ಯಾಂಡರ್. ವಿಕ್ರಮ್ ಲ್ಯಾಂಡರ್ ಏನ್ ಮಾಡಿದೆ, ಚಂದ್ರಯಾನ 3ರ ಭಾಗವಾಗಿ ಚಂದ್ರನ ಮೇಲೆ ಅದು ಲ್ಯಾಂಡ್ ಆಗಿತ್ತು, ಚಂದ್ರನ ಮೇಲೆ ಇಳಿದಿತ್ತು. ಸೊ ಚಂದ್ರನ ಮೇಲೆ ಇಳಿದಂತಹ ಪಾಯಿಂಟ್ ಏನಿದೆ, ವಿಕ್ರಮ್ ಲ್ಯಾಂಡರ್ನ ಒಂದು ಪಾಯಿಂಟ್ ಏನಿದೆ, ಅದಕ್ಕೆ ಶಕ್ತಿ ಸ್ಥಳ ಅಂತ ಹೇಳಿ ಹೆಸರನ್ನ ಇಟ್ಟಿದ್ದಾರೆ. ಶಕ್ತಿ ಸ್ಥಳ ಅಂತ ಹೇಳಿ ಹೆಸರನ್ನ ಇಟ್ಟಿದ್ರು. ಈ ಒಂದು ಹೆಸರಿಗೆ ಇವಾಗ ಅಂತಾರಾಷ್ಟ್ರೀಯ ಮಾನ್ಯತೆ ಸಿಕ್ಕಿದೆ, ಅಂತಾರಾಷ್ಟ್ರೀಯವಾಗಿ ರೆಕಗ್ನೈಸೇಷನ್ ಸಿಕ್ಕಿರುತ್ತೆ ಶಕ್ತಿ ಸ್ಥಳ. ಸೊ ಇನ್ನು ಚಂದ್ರಯಾನ 3ರ ವಿಕ್ರಮ್ನ ಹೆಸರು, ವಿಕ್ರಮ್ ಏನಿದೆ ಅದು ಲ್ಯಾಂಡರ್ ಆದ್ರೆ ರೋವರ್ ಏನಾಗುತ್ತೆ, ಪ್ರಜ್ಞಾನ್ ಅನ್ನೋದು ರೋವರ್ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ ನಲ್ಲಿ ಕೇಳ್ತಾರೆ. ವಿಕ್ರಮ್ ಅನ್ನೋದು ಲ್ಯಾಂಡರ್ ಆಗುತ್ತೆ, ಪ್ರಜ್ಞಾನ್ ಅನ್ನೋದು ರೋವರ್ ಆಗುತ್ತೆ. ಇಸ್ರೋ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅದು ಏನು ಅಂದ್ರೆ ಪುಷ್ಪಕ್. ಸೊ ಪುಷ್ಪಕ್ ಅನ್ನೋದು ಏನು, ಇದೊಂದು ರೀಯೂಸಬಲ್ ಲಾಂಚ್ ವೆಹಿಕಲ್ ಆಗುತ್ತೆ, RLV, reusable launch vehicle. So ಇತ್ತೀಚೆಗೆ ಇಸ್ರೋ ಏನ್ ಮಾಡಿದೆ, ಈ ಪುಷ್ಪಕನ್ನ ಪರೀಕ್ಷಾರ್ಥವಾಗಿ ಒಂದು ಉಡಾವಣೆ ಮಾಡಿದೆ ಮತ್ತು ಟೆಸ್ಟ್ ಅನ್ನ ಮಾಡಿದೆ. ಸೊ ಇದರ ಉದ್ದೇಶನೂ ಇಷ್ಟೇ, ಒಂದು ಪ್ರೊಡಕ್ಷನ್ ಕಾಸ್ಟ್ ಮತ್ತು ಲಾಂಚಿಂಗ್ ಕಾಸ್ಟ್ ಏನ್ ಬರುತ್ತೆ, ಸ್ಯಾಟಲೈಟ್ಗಳ ಲಾಂಚಿಂಗ್ ಕಾಸ್ಟ್ ನ ಕಮ್ಮಿ ಮಾಡೋಕೆ ಈ ರೀಯೂಸಬಲ್ ಲಾಂಚ್ ವೆಹಿಕಲ್ ಗಳನ್ನ ಏನ್ ಮಾಡ್ತಾ ಇದೆ ಇಸ್ರೋ, ಅಭಿವೃದ್ಧಿ ಪಡಿಸ್ತಾ ಇದೆ. ಅದರ ಭಾಗವಾಗಿ ಪುಷ್ಪಕನ ಇವಾಗ ಟೆಸ್ಟ್ ಮಾಡಿದ್ದಾರೆ, ಪರೀಕ್ಷೆಯನ್ನ ಮಾಡಿದ್ದಾರೆ. ಸೊ ಪುಷ್ಪಕನ ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಇಸ್ರೋ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅದು ಏನು ಅಂದ್ರೆ ವ್ಯೋಮಿತ್ರ.
ಗಗನ್ಯಾನ್ ಭಾಗವಾಗಿ ಯೋಮಿತ್ರ ಅನ್ನುವಂತಹ ಒಂದು ಉಮೆನಾಯ್ಡ್ ರೋಬೋಟ್ ಅನ್ನ ಇಸ್ರೋ ಅಭಿವೃದ್ಧಿಪಡಿಸಿರುತ್ತೆ. ನೆನ್ಪಿಟ್ಕೊಳ್ಳಿ, ಯೋಮಿತ್ರ ಅನ್ನೋದು ಉಮೆನಾಯ್ಡ್ ರೋಬೋಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಮೊದಲ ಮಹಿಳಾ ಸಂಸದೆ ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಸರೋಜಿನಿ ಮಹಿಷಿ, ನಿರ್ಮಲಾ ಸೀತಾರಾಮನ್, ಮೋಟಮ್ಮ, ರಮಾದೇವಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸರೋಜಿನಿ ಮಹಿಷಿ ಕರ್ನಾಟಕದ ಮೊದಲ ಮಹಿಳಾ ಸಂಸದೆ ಆಗ್ತಾರೆ. ಅಂದ್ರೆ ಕರ್ನಾಟಕದಿಂದ ಲೋಕಸಭೆಗೆ ಹೋದಂತಹ ಮೊದಲ ಮಹಿಳೆ ಆಗ್ತಾರೆ. 1962ರಲ್ಲಿ ಇವರು ಎಲೆಕ್ಷನ್ಗೆ ನಿಂತ್ಕೋತಾರೆ, ಗೆಲ್ತಾರೆ. ಯಾವ ಪಕ್ಷದಿಂದ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ. ಧಾರವಾಡ ಉತ್ತರ ಕ್ಷೇತ್ರದಿಂದ ಇವರು ಒಂದು ಎಲೆಕ್ಷನ್ಗೆ ನಿಂತ್ಕೋತಾರೆ. 1962ರ ಒಂದು ಎಲೆಕ್ಷನ್ ಅಲ್ಲಿ ಇವರು MP ಆಗಿ ಲೋಕಸಭೆಗೆ ಹೋಗ್ತಾರೆ ಕಾಂಗ್ರೆಸ್ ಪಕ್ಷದಿಂದ ಮತ್ತು ಧಾರವಾಡ ಉತ್ತರ ಕ್ಷೇತ್ರದಿಂದ ಅವರು ಗೆಲ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಲೋಕಸಭಾ ಎಲೆಕ್ಷನ್ಗಳು ಇವಾಗ ನ್ಯೂಸ್ ಅಲ್ಲಿ ಇರೋದ್ರಿಂದ ಪ್ರಶ್ನೆ ರೈಸ್ ಆಗಬಹುದು, ಎಸ್ಪೆಷಲಿ ತಮ್ಮ ಸ್ಟ್ಯಾಟಿಕ್ ಪಾರ್ಟ್ ಅಲ್ಲಿ ಕೇಳ್ತಾರೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಕರ್ನಾಟಕದ ಲೋಕಸಭಾ ಸ್ಥಾನಗಳ ಸಂಖ್ಯೆ ಎಷ್ಟು? ಅದು ಕೂಡ ತಮ್ಮ ಪ್ರೀವಿಯಸ್ ಎಕ್ಸಾಮ್ಸ್ ನಲ್ಲಿ ಕೇಳಿದ್ದಾರೆ, ನೆನಪಿನಲ್ಲಿ ಇಟ್ಕೊಳ್ಳಿ. 28 ಲೋಕಸಭಾ ಕ್ಷೇತ್ರಗಳನ್ನ ಕರ್ನಾಟಕ ಹೊಂದಿರುತ್ತೆ. ಅದೇ ರೀತಿ ರಾಜ್ಯಸಭಾ ಕ್ಷೇತ್ರಗಳೆಷ್ಟು ಕರ್ನಾಟಕದ್ದು ಅಂದ್ರೆ 12 ರಾಜ್ಯಸಭಾ ಕ್ಷೇತ್ರಗಳನ್ನ ಹೊಂದಿರುತ್ತೆ. ಇನ್ನು ಕರ್ನಾಟಕದ ಪ್ರಥಮ ಮಹಿಳಾ ರಾಜ್ಯಪಾಲೆ ಯಾರು? ಬಹಳ ಇಂಪಾರ್ಟೆಂಟ್ ಆಗುತ್ತೆ. VS ರಮಾದೇವಿಯವರು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರಾಗ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಯೋಜನೆಯಲ್ಲಿ ಮುಖ ಗುರುತಿಸುವಂತಹ ವ್ಯವಸ್ಥೆಯನ್ನ ಅಂದ್ರೆ ಫೇಸ್ ರೆಕಗ್ನೈಸೇಷನ್ ಅನ್ನ ಜಾರಿಗೆ ತರೋಕೆ ಕರ್ನಾಟಕ ಸರ್ಕಾರ ಯೋಚನೆ ಮಾಡ್ತಾ ಇದೆ ಅಂತ ಪ್ರಶ್ನೆ. ಆಯ್ಕೆಗಳು ಅನ್ನ ಸುವಿಧಾ ಯೋಜನೆ, ನರೇಗಾ ಯೋಜನೆ, ಪಂಚಮಿತ್ರ ಯೋಜನೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಬಹಳ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ನಿಮ್ಮ PDO exam ನಲ್ಲಿ ಈ ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರುತ್ತೆ, ಮುಂದಿನ PDO exam ನಲ್ಲಿ ಮತ್ತು VAO exam ನಲ್ಲಿ. ಈ ನರೇಗಾ ಯೋಜನೆಯಲ್ಲಿ ಕೆಲವೊಂದು ಭ್ರಷ್ಟಾಚಾರ ನಡೀತಾ ಇದೆ. ಅಂದ್ರೆ ಏನು ಕೂಲಿ ಕಾರ್ಮಿಕರು ಬರ್ತಾರೆ, ಅವರ ಒಂದು ನಂಬರ್ಗಳನ್ನ, ಅವರ ಅಟೆಂಡೆನ್ಸ್ ಅನ್ನ ಫೇಕ್ ಆಗಿ ಕ್ರಿಯೇಟ್ ಮಾಡಿ ಕೂಲಿ ಮಾಡಿದ್ದಾರೆ ಅನ್ನುವಂತಹ ರೆಕಾರ್ಡ್ಸ್ ಗಳನ್ನ ಕ್ರಿಯೇಟ್ ಮಾಡಿ ಸರ್ಕಾರಕ್ಕೆ ಏನಾಗ್ತಾ ಇದೆ, ಒಂದು ತೊಂದರೆ ಆಗ್ತಾ ಇದೆ. ಇಲ್ಲಿ ಅಧಿಕಾರಿಗಳು ಕೆಲವೊಂದು ಬಾರಿ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಾಬ್ಲಮ್ ಅನ್ನ ತಡೆಯೋಕೆ ಆ ಕೂಲಿಗೆ ಕೆಲಸಕ್ಕೆ ಬರುವಂತಹ ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಕೆಲಸಕ್ಕೆ ಬರುವಂತಹ ಏನು ಒಂದು ಕೂಲಿ ಕಾರ್ಮಿಕರೇನಿದ್ದಾರೆ ಅವರ ಫೇಸ್ ಅನ್ನ ರೆಕಗ್ನೈಸೇಷನ್ ಮಾಡುವ ಮೂಲಕ, ಫೇಸ್ ಅಥೆಂಟಿಕೇಶನ್ ಮೂಲಕ ಅಟೆಂಡೆನ್ಸ್ ಅನ್ನ ತೆಗೆದುಕೊಳ್ಳುವಂತಹ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಈ ನರೇಗಾ ಯೋಜನೆಯಲ್ಲಿ 100 ದಿನಗಳ ಒಂದು ವಾರ್ಷಿಕವಾಗಿ ಕೂಲಿ ದಿನಗಳನ್ನ ಸೃಷ್ಟಿ ಮಾಡ್ತಾರೆ, ವರ್ಕಿಂಗ್ ಡೇಸ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಕೌಶಲ್ಯ ರಹಿತ ಕೆಲಸವನ್ನ ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಕೊಡ್ತಾ ಇದ್ದಾರೆ. ಈ ಕೆಲಸಕ್ಕೆ ಬರುವಂತಹ ಕೂಲಿ ಕಾರ್ಮಿಕರ face recognition, authentication, attendance system ಅನ್ನ ಜಾರಿಗೆ ತರೋಕೆ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ. ಸೊ ಇಷ್ಟು ಪಾಯಿಂಟ್ ತಮಗೆ ಗೊತ್ತಿರಬೇಕು. ಮತ್ತು ಈ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಯೋಜನೆ ಸುದ್ದಿಯಲ್ಲಿದೆ. ಅದು ಯಾವುದು ಅಂದ್ರೆ ಕೂಸಿನ ಮನೆ ಯೋಜನೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ PDO exam ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಕೂಸಿನ ಮನೆ ಯೋಜನೆ ಅಂದ್ರೆ ಏನು ಅಂದ್ರೆ, ಈ ನರೇಗಾ ಯೋಜನೆಗೆ ಕೆಲಸಕ್ಕೆ ಬರುವಂತಹ ಮಹಿಳಾ ಕಾರ್ಮಿಕರು ತಮ್ಮ ಜೊತೆ ತಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಸೊ ಹಸುಗೂಸುಗಳನ್ನ ಅಥವಾ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಸೊ ಈ ಮಕ್ಕಳ ಆರೈಕೆಗಾಗಿ, ಸೊ ಚಿಕ್ಕ ಮಕ್ಕಳ ಆರೈಕೆಗಾಗಿ ಆ ನರೇಗಾ ಯೋಜನೆಗೆ ಕೆಲಸಕ್ಕೆ ಬರುವಂತಹ ಮಹಿಳಾ ಕಾರ್ಮಿಕರ ಒಂದು ಮಕ್ಕಳ ಆರೈಕೆಗಾಗಿ ಕರ್ನಾಟಕ ಸರ್ಕಾರ ಕೂಸಿನ ಮನೆ ಅನ್ನುವಂತಹ ಶಿಶುಪಾಲನಾ ಕೇಂದ್ರಗಳನ್ನ ಇಲ್ಲಿ ಸ್ಥಾಪನೆ ಮಾಡ್ತಾ ಇದೆ. ಸುಮಾರು 4000 ಶಿಶುಪಾಲನಾ ಕೇಂದ್ರಗಳನ್ನ, ಕೂಸಿನ ಮನೆ ಶಿಶುಪಾಲನಾ ಕೇಂದ್ರಗಳನ್ನ ಸೊ ಈ ಗ್ರಾಮೀಣ ಮಟ್ಟದಲ್ಲಿ ಮಾಡೋಕೆ, ಸ್ಟಾರ್ಟ್ ಮಾಡೋಕೆ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇತ್ತು. ಸೊ ಆ ಯೋಜನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕೂಸಿನ ಮನೆ. ಅದೇ ರೀತಿ ಗ್ರಾಮೀಣ ಮಟ್ಟದಲ್ಲಿ ಗ್ರಾಮೀಣ ಭಾಗಗಳನ್ನ ಡಿಜಿಟಲೀಕರಣ ಮಾಡೋಕೆ, ಡಿಜಿಟಲೈಸೇಷನ್ ಮಾಡೋಕೆ ಪಂಚಮಿತ್ರ ಪೋರ್ಟಲ್ ಅನ್ನ ಕೂಡ ಸರ್ಕಾರ ಸ್ಟಾರ್ಟ್ ಮಾಡಿದೆ, ಪಂಚಮಿತ್ರ ಪೋರ್ಟಲ್. ಸೊ ಈ ಪೋರ್ಟಲ್ ನಡಿ ಹಲವಾರು ಸೇವೆಗಳನ್ನ, ಸೊ ಕಂದಾಯ ಇಲಾಖೆ ಇರಬಹುದು ಅಥವಾ ಗ್ರಾಮ ಪಂಚಾಯತಿ ಅಥವಾ ಗ್ರಾಮೀಣ ಇಲಾಖೆ ಇರಬಹುದು ಅಥವಾ ಸೊ ನಮ್ಮ ರೂರಲ್ ಡೆವಲಪ್ಮೆಂಟ್ ಸೆಕ್ಟರ್ ಇರಬಹುದು, ಆ ಎಲ್ಲಾ ಸ್ಕೀಮ್ಸ್ ಗಳನ್ನ, ಎಲ್ಲಾ ಒಂದು ಸೇವೆಗಳನ್ನ ಈ ಪಂಚಮಿತ್ರ ಪೋರ್ಟಲ್ ನಲ್ಲಿ ಒದಗಿಸೋಕೆ ಸರ್ಕಾರ ಒಂದು ಇನಿಷಿಯೇಟಿವ್ ಅನ್ನ ತೆಗೆದುಕೊಂಡಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪಂಚಮಿತ್ರ ಪೋರ್ಟಲ್ನ ಉದ್ದೇಶ ಏನು ಅಂತಂದ್ರೆ ಗ್ರಾಮೀಣ ಭಾಗಗಳನ್ನ ಡಿಜಿಟಲೀಕರಣ ಮಾಡೋಕೆ, ಡಿಜಿಟಲೈಸೇಷನ್ ಮಾಡೋದು ಈ ಒಂದು ಪೋರ್ಟಲ್ನ ಉದ್ದೇಶ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವಂತಹ ರಾಜ್ಯ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಉತ್ತರ ಪ್ರದೇಶ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವಂತಹ ರಾಜ್ಯ, ಪ್ರೊಡಕ್ಷನ್ ಮಾಡುವಂತಹ ರಾಜ್ಯ ಯಾವುದು ಅಂದ್ರೆ UP, Uttar Pradesh ಅತಿ ಹೆಚ್ಚು ಮಾವನ್ನ ಬೆಳೆಯುತ್ತೆ. ಸೊ ಈ ಸಲ ಸ್ವಲ್ಪ ಮಾವು ಬೆಲೆಯಲ್ಲಿ ದುಬಾರಿ ಆಗ್ತಾ ಇದೆ. ಬಟ್ ಇಲ್ಲಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಮ್ಗೆ ಏನ್ ಇಂಪಾರ್ಟೆಂಟ್ ಅಂದ್ರೆ ಈ ಕ್ರಾಪ್ನ ಪ್ರೊಡಕ್ಷನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ದುಬಾರಿ ಮತ್ತು ಕಮ್ಮಿ ಅದು ನಮಗೆ exam point of view important ಅಲ್ಲ. ಬಟ್ ಇಲ್ಲಿ ನಮ್ಗೇನ್ ಬೇಕಾಗಿರೋದು ಹೈಯೆಸ್ಟ್ ಪ್ರೊಡಕ್ಷನ್ ಮಾಡುವಂತಹ ರಾಜ್ಯ ಯಾವುದು ಅಂತ, ಯಾಕಂದ್ರೆ ಅದು ಸುದ್ದಿಯಲ್ಲಿದೆ. ಇಲ್ಲಿ UP highest production ಮಾಡುತ್ತೆ, ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಇದೆ, ಮೂರನೇ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿ ಆಂಧ್ರ ಪ್ರದೇಶ್ ಬರುತ್ತೆ, ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಬರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟ್ ಪ್ಲೇಸು UP, ಹಾಗೆ ಸೆಕೆಂಡ್ ಪ್ಲೇಸ್ನಲ್ಲಿ ಆಂಧ್ರ AP Andhra Pradesh ಬರುತ್ತೆ, ಥರ್ಡ್ ಪ್ಲೇಸ್ನಲ್ಲಿ ಕರ್ನಾಟಕ ಬರುತ್ತೆ. ಸೊ ಈ ಮೂರೂ ರಾಜ್ಯಗಳೇನ್ ಬರುತ್ತೆ ಇದು ಮ್ಯಾಂಗೋ ಪ್ರೊಡಕ್ಷನ್ ಅಲ್ಲಿ ಒಂದು ಲೀಡಿಂಗ್ ಸ್ಟೇಟ್ಸ್ಗಳಾಗುತ್ತೆ. ಮುಂದಿನ ಪ್ರಶ್ನೆ, ಅಮೂಲ್ ಹಾಲು ಇತ್ತೀಚೆಗೆ ಯಾವ ದೇಶದ ಮಾರುಕಟ್ಟೆಯನ್ನ ಪ್ರವೇಶಿಸಿದೆ ಅಂತ ಪ್ರಶ್ನೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಯ್ಕೆಗಳು ಅಮೆರಿಕ, ಫ್ರಾನ್ಸ್, ಬ್ರಿಟನ್, ಕೆನಡಾ. ಸರಿಯಾದ ಉತ್ತರ ಆಯ್ಕೆ 1, ಇತ್ತೀಚೆಗೆ ಅಮೂಲ್ನ ಹಾಲೇನಿದೆ, ಅಮೂಲ್ ಪ್ರಾಡಕ್ಟ್ನ ಹಾಲೇನಿದೆ, ಇದು ಪ್ರಥಮ ಬಾರಿಗೆ ಭಾರತದಿಂದ ಆಚೆ ಅಮೆರಿಕ ಮಾರುಕಟ್ಟೆನ ಪ್ರವೇಶ ಮಾಡಿದೆ. ಅಮೆರಿಕಾದ ಮಾರುಕಟ್ಟೆಯಲ್ಲಿ ಈ ಅಮೂಲ್ ಬ್ರ್ಯಾಂಡ್ನ ಹಾಲು ಲಭ್ಯವಿರುತ್ತೆ. ಸೊ ಅಮೂಲ್ ಅನ್ನೋದು ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್. ಅಮೂಲ್ನ ಫುಲ್ ಫಾರ್ಮ್ ಅನ್ನು ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕು, ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಆಗುತ್ತೆ. ಸೊ ಇದೊಂದು ಸಹಕಾರ ಸಂಘ ಆಗುತ್ತೆ. 1946ರಲ್ಲಿ ಸ್ಥಾಪನೆ ಆಯಿತು. ಸೊ ಇದರ ಒಂದು ಕಚೇರಿ, ಕೇಂದ್ರ ಕಚೇರಿ ಇರೋದು ಗುಜರಾತ್ನ ಆನಂದ್ನಲ್ಲಿ. ಗುಜರಾತ್ನ ಆನಂದ್ನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಇದರ ಫುಲ್ ಫಾರ್ಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So Anand Milk Union Limited ಅನ್ನೋದು ಇದರ ಫುಲ್ ಫಾರ್ಮ್, ವಿಸ್ತೃತ ರೂಪ ಆಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಸೊ ಈ ಜಾಯಿನ್ ಬಟನ್ ಅಡ್ವಾಂಟೇಜ್ ಏನು ಅಂತಂದ್ರೆ, ಈ ಜಾಯಿನ್ ಬಟನ್ನ ತಾವು ಜಾಯಿನ್ ಆದ್ರೆ ತಮಗೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ಪಡ್ಕೋಬಹುದು. ಯಾವ್ದಾದ್ರು KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವು ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ಪಡ್ಕೋಬಹುದು. ಪ್ರತಿ ತಿಂಗಳ ಒಂದು ಫುಲ್ ಲೆಂತ್ ಮ್ಯಾರಥಾನ್ ಕ್ಲಾಸ್ ಇರುತ್ತೆ, ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ, ಯಾವುದೇ ರೀತಿ ಆಡ್ಸ್ಗಳ ಒಂದು ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ. ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಮ್ಯಾರಥಾನ್ ಕ್ಲಾಸ್ ಇರುತ್ತೆ. ಸೊ ಅದರ ಜೊತೆಗೆ KAS ಮುಖ್ಯ ಪರೀಕ್ಷೆಯ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ತಮಗೆ ಲಭ್ಯವಿರುತ್ತೆ. KAS ನ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವು ಜಾಯಿನ್ ಆದ್ರೆ ನಿಮಗೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ತಾವು ಪಡ್ಕೋಬಹುದು ಅಂತ ಹೇಳ್ತಾ, ಹಾಗೆ join to learn ಆಪ್ ನಲ್ಲಿ ಸೊ KAS mains ನ ಕೋರ್ಸ್ ಇರುತ್ತೆ, PDO course, VAO ನ ಕೋರ್ಸ್ ಇರುತ್ತೆ ಮತ್ತು 2 ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕರೆಂಟ್ ಅಫೇರ್ಸ್ಗಳು ಕೂಡ, ಸೊ ಒಂದು ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಕೇವಲ 250 ರೂಪಾಯಿಗಳಿಗೆ ಕಂಪ್ಲೀಟ್ ಕೋರ್ಸ್ ತಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ, ಸೊ ತಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಆಪ್ ಅನ್ನ ಮತ್ತು ನಮ್ಮ ವೆಬ್ಸೈಟ್ ಅನ್ನ ಚೆಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.